ನಮಸ್ತೆ ವೀಕ್ಷಕರೇ, ಇದು Shivya Vedic Astro YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀವಿ? ಆರೋಗ್ಯವಂತ ಮಕ್ಕಳು. ಆರೋಗ್ಯವಂತ ಮಕ್ಕಳು ಏನಪ್ಪ ಇದು ಟೈಟಲ್ ಅಂತಂದರೆ, ಯಾವಾಗಲೂ ಮಕ್ಕಳು ಮನೆಯಲ್ಲಿ ಮಂದಗತಿಯಾಗಿ ಮತ್ತು ಹುಷಾರಿಲ್ಲದೆ ಮಲ್ಕೊಳ್ಳೋದು, ಪದೇ ಪದೇ ಅವರಿಗೆ ಒಂಥರ ಏನೋ ಅನಾರೋಗ್ಯ ಕಾಡೋದು, ಇದ್ರ ಬಗ್ಗೆ ಒಂದು ಸಣ್ಣ ಪರಿಹಾರ ರೂಪದಲ್ಲಿ ಮಾತಾಡೋಣ. ಈಗ ಈ ಒಂದು ಪರಿಹಾರಕ್ಕೆ ಏನು ಬೇಕು? ಅಭಿಷೇಕಕ್ಕಾಗಿ ಅರಿಶಿನ ನೀರು ಬೇಕು, ಮತ್ತು ಒಂದು ಎಡೆ ಹಾಕುವಷ್ಟು ಮೊಸರನ್ನ ಬೇಕು. ಸರಿ, ಇದು ಹೇಗೆ ಮಾಡಬೇಕು ಅಂತ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ಊರಲ್ಲಿ ಗ್ರಾಮ ದೇವತೆಗಳು ಅಂತ ಇರ್ತಾರೆ. ಗ್ರಾಮ ದೇವತೆ ಅಂದರೆ ಅನ್ನಮ್ಮ ಮತ್ತು ಮಾರಮ್ಮ, ಗೌರಮ್ಮ, ಹೀಗೆ ಗ್ರಾಮ ದೇವತೆಗಳು ಅಂತ ಇರ್ತಾರೆ. ಆ ಗ್ರಾಮ ದೇವತೆಗಳಿಗೆ ಯಾವುದಾದ್ರೂ ಒಂದು ದಿನ ಅಂದರೆ ಮಂಗಳವಾರ ಆಗ್ಬೋದು, ಇಲ್ಲಾಂದರೆ ಶುಕ್ರವಾರ ಆಗ್ಬೋದು, ಇಲ್ಲ ಭಾನುವಾರನೂ ಆಗ್ಬೋದು, ಥರ್ಡ್ ಆಪ್ಷನಲ್. ಈ 3 ದಿನದಲ್ಲಿ ಯಾವುದಾದ್ರೂ ನಿಮಗೆ ಸುಲಭಕರವಾಗಿ ಮಾಡುವಂತಹ ದಿನವನ್ನು ಆರಿಸ್ಕೊಳ್ಳಿ. ಅವತ್ತು ಒಂದು ಬಿಂದಿಗೆಯಲ್ಲಿ ಬೆಳಗ್ಗೆನೆ ಶುದ್ಧವಾದ ಒಂದು ಬಿಂದಿಗೆಯಲ್ಲಿ ಬಾವಿ ನೀರು ಮತ್ತು ಅರಿಶಿನ ಪುಡಿ ಮಿಶ್ರಣ ಮಾಡಿ ಇಟ್ಕೊಳ್ಳಿ ಒಂದು ಕಡೆ. ಮತ್ತು ಇನ್ನೊಂದು ಕಡೆ ನೈವೇದ್ಯ ಪ್ರಸಾದವಾಗಿ ಮೊಸರನ್ನವನ್ನು ಮಾಡಿ, ಕರ್ಡ್ ರೈಸ್. ಈ ಎರಡು ವಸ್ತುವನ್ನು ದೇವಸ್ಥಾನಕ್ಕೆ ತೆಗೆದುಕೊಂಡೋಗಿ ಅವ್ರ ಹತ್ರ, ಪುರೋಹಿತರ ಹತ್ರ ಕೊಟ್ಬಿಡಬೇಕು. ಅವ್ರಿಗೆ ಹೇಳಿ, ಅಭಿಷೇಕ ಮಾಡೋಕ್ಕೋಸ್ಕರ ಅರಿಶಿನ ನೀರು ತಂದಿದ್ದೀನಿ, ನೈವೇದ್ಯ ಮಾಡೋಕ್ಕೋಸ್ಕರ ಮೊಸರನ್ನ ತಂದಿದ್ದೀನಿ. ಅವ್ರೇನು ಮಾಡ್ತಾರೆ, ಆ ಅರಿಶಿಣದ ನೀರನ್ನು ಅಭಿಷೇಕ ಮಾಡಬೇಕಾದ್ರೆ ಸೇರಿಸಿ ಮಾಡ್ತಾರೆ. ಅರಿಶಿನ ನೀರು ಅಭಿಷೇಕ ಮಾಡಿದ ನಂತರ ಅಲಂಕಾರ ಮಾಡಿ ದೇವಿಗೆ ಈ ಮೊಸರನ್ನವನ್ನು ನೈವೇದ್ಯ ಮಾಡಿ ನಮ್ಮ ಹತ್ರನೇ ಕೊಡ್ತಾರೆ. ತಗೊಂಡು ದೇವಸ್ಥಾನದಿಂದ ಹೊರಗಡೆ ಬಂದು ಅಲ್ಲಿರುವ 4 ಜನರಿಗೆ ಆ ಮೊಸರನ್ನ ಪ್ರಸಾದವನ್ನು ಹಂಚಬೇಕು. ಹಂಚಿ ಸ್ವಲ್ಪ ಪ್ರಸಾದವನ್ನು ಮನೆಗೆ ತಂದು 3 ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ಇದನ್ನು ಸ್ವಲ್ಪ ಸ್ವಲ್ಪ ಕೊಡಬೇಕು. ತುಂಬ ಅತಿ ಕಡಿಮೆ ಆಗಿರೋ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆಲ್ಲ ಇದು ಕೊಡಬಾರ್ದು. 3 ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ಇದನ್ನು ಕೊಡಬೇಕು. ತುಂಬ ಕೊಡಬೇಡಿ, ಸ್ವಲ್ಪ ಕೊಡಿ. ಇದರಿಂದ ಏನಾಗುತ್ತೆ ಅಂತಂದರೆ ದೇವಿಯ ಈ ಪೂರ್ಣ ಆಶೀರ್ವಾದ ಮಕ್ಕಳ ಮೇಲೆ ಇರುತ್ತೆ. ಆಗ ಮಕ್ಕಳು ಸ್ವಲ್ಪ ಆ್ಯಕ್ಟಿವಿಟಿಯಾಗೂ ಆಗ್ತಾರೆ ಮತ್ತು ಯಾವುದೇ ರೀತಿಯಾದ ತೊಂದರೆಯಲ್ಲಿ ಅನಾರೋಗ್ಯದಲ್ಲಿ ಬೀಳೋದಿಲ್ಲ.
ಹೀಗೆ ಗ್ರಾಮ ದೇವತೆಗೆ ಎಡೆ ಹಾಕೋದ್ರಿಂದ ಗ್ರಾಮ ದೇವತೆಗಳು ಚಿಕ್ಕ ಮಕ್ಕಳ ಆರೋಗ್ಯವನ್ನು ಸುಧಾರಿಸ್ತಾರೆ. ಈ ಚಿಕ್ಕ ಪರಿಹಾರವನ್ನು ಮಾಡಿ ನೋಡಿ. ಗ್ರಾಮದಲ್ಲಿ ಈ ಪರಿಹಾರವನ್ನು ತುಂಬ ಜನ ಮಾಡಿದ್ದಾರೆ, ಕೆಲವರು ಮರ್ತಿದ್ದಾರೆ. ಮತ್ತೆ ಮಾಡಿ ಮಕ್ಕಳ ಆರೋಗ್ಯವನ್ನು ಕಾಪಾಡಿ. ನಮಸ್ತೆ.
If you like the video, please like, share and subscribe the channel. Thank you.